Hello, welcome back to my channel. ನಾನಿವತ್ತು ನನ್ನ ಟೆರೆಸ್ ಗಾರ್ಡನಲ್ಲಿ ಏನೇನೋ ಸೊಪ್ಪಿನ ಗಿಡಗಳು ಮತ್ತು vegetables ಗಿಡಗಳನ್ನೆಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ತಡ ಯಾಕೆ, ಬನ್ನಿ ಹೋಗ್ಬಿಟ್ಟು ಬರೋಣ. ಈಗ ನೀವು ನೋಡ್ತಾ ಇರೋದು ಗಣಿಕೆ ಸೊಪ್ಪು ಅಥವಾ ಕಾಶಿ ಸೊಪ್ಪು ಅಂತ ಅಂತಾರೆ ಇದಕ್ಕೆ. ಆ ಸೊಪ್ಪು ಎಲ್ಲ ಪಾಟ್ಗಳಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಉಟ್ಕೊಂಡು ಬಂದ್ಬಿಟ್ಟಿದೆ. ಅದ್ರ ಜೊತೆಗೆ ಅರಿವೆ ಸೊಪ್ಪು ಕೂಡ ಉಟ್ಕೊಂಡು ಬರ್ತಾ ಇದೆ. ನೋಡಿ, ಇದು ಬಂದು ಗೋಣಿ ಸೊಪ್ಪು ಅಂತ. ಇದು ನನಗೆ ಗೊಬ್ಬರದಲ್ಲೇ ಬಂದಿರುವಂಥ ಸೊಪ್ಪು. ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ತುಂಬಾ ಬಿಟ್ಟಿರುತ್ತೆ, ಹೊಲದಲ್ಲಿ ತುಂಬಾ ಬೆಳೆಯುತ್ತೆ ಇದು. ಇದನ್ನು ಹಳ್ಳಿಗಳಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ನೋಡಿ, ಇದು ಅರಿವೆ ಸೊಪ್ಪು, ನಿಮಗೆ ಗೊತ್ತೇ ಇರುತ್ತೆ ಅರಿವೆ ಸೊಪ್ಪು. ಇದು ಒಂದು ಪಾಟಲ್ಲಿ ಬೀಜ ಹಾಕಿದ್ದೆ, ಅದು ಚೆನ್ನಾಗಿ ಉಟ್ಕೊಂಡು ಬಂದಿದೆ. ಇದು ಬಂದು ಹಾಗಲಕಾಯಿ ಬೀಜವನ್ನು ಈ ಪಾಟಲ್ಲಿ ಹಾಕಿದ್ದೆ, ಒಂದೆರಡು ಮೂರು ಬೀಜವನ್ನು ಹಾಕಿದ್ದೆ. ಅದು ತುಂಬ ಚೆನ್ನಾಗಿ ಹುಟ್ಕೊಂಡು ಬರ್ತಾ ಇದೆ. ನೋಡಿ, ಎಲ್ಲ ಬಳ್ಳಿ ಥರ ಬರ್ತಾ ಇದೆ. ಈಗ ಇದಕ್ಕೆ ನಾನು ಚಪ್ರನಾದರೂ ಹಾಕಬೇಕು, ಇಲ್ಲ ಕೋಲಾದರೂ ಇಟ್ಬಿಟ್ಟು ಅದಕ್ಕೆ ಈ ಬಳ್ಳಿಯನ್ನು ಹಬ್ಬಿಸ್ಬೇಕಾಗತ್ತೆ. ನೋಡಿ, ಈ ಪಾಟಲ್ಲಿರೋದು ಒಣಗೊನೆ ಸೊಪ್ಪು ಅಂತ. ಈ ಸೊಪ್ಪು ನೋಡಿ ಇಷ್ಟು ಸಣ್ಣ ತೆಳ್ಳದಾಗಿ ಚಿಕ್ಕ ಚಿಕ್ಕದಾಗಿರುತ್ತೆ. ಇದನ್ನು ಕ್ಲೀನ್ ಮಾಡಿಕೊಂಡು ನಾವು ಪಲ್ಯ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದರೂ ಇದು ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ಇದು ಕಣ್ಣಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಈ ಸೊಪ್ಪಿನವ್ರು ಬರ್ತಾರಲ್ಲ, ಅವ್ರ ಹತ್ರ ನಾನು ತೊಗೊಂಡು ಒಂದೆರಡು ಮೂರು ಕಡ್ಡಿನ ಈ ರೋಸ್ ಗಿಡದ ಪಕ್ಕದಲ್ಲೆಲ್ಲ ಜಾಗ ಇತ್ತು, ಅಲ್ಲಿ ನೆಟ್ಟಿದ್ದು ತುಂಬಾ ಚೆನ್ನಾಗಿ ಬಂದಿದೆ. ಈ ಚಿಕ್ಕ ಮಕ್ಕಳಿಗೆ ಕಣ್ಣಿನ ದೋಷ ಬೇಗ ಬರುತ್ತಲ್ಲ ಅಂತ ಮಕ್ಕಳಿಗೆ ಈ ಸೊಪ್ಪನ್ನು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಈ ಸೊಪ್ಪುಗಳನ್ನ ತುಂಬಾ ಚೆನ್ನಾಗಿ ಚಿಕ್ಕ ಚಿಕ್ಕ ಪಾಟಲ್ಲಿ ಚೆನ್ನಾಗಿ ಬೆಳೆಸ್ಕೊಳ್ಬಹುದು ನಾವು ಮನೆಯಲ್ಲಿ. ನೋಡಿ, ಇದು ಬಂದು ಪುದೀನ ಸೊಪ್ಪು. ಇದನ್ನು ಕೂಡ ನಾನು ಈ ಮನೆ ಹತ್ರ ಬರ್ತಾರಲ್ಲ, ಪುದೀನ ಸೊಪ್ಪು ತಗೋತೀವಲ್ಲ, ಅದರ ಕಡ್ಡಿಯನ್ನೇ ನಾನು ನೆಟ್ಟರಾಯಿತು. ಅದರ ಕಡ್ಡಿಯನ್ನೇ ನಾನು ಪಾಟಲ್ಲಿ ಮಣ್ಣು ಹಾಕಿಬಿಟ್ಟು ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟು ನೆಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದನ್ನು ನಾವು ದಿನನಿತ್ಯದ ಅಡುಗೆಗೆ ಈ ಪಲಾವ್ಗಂತೆ ಜ್ಯೂಸ್ ಮಾಡಿಕೊಂಡು ಕುಡಿಬೋದು, ತುಂಬಾ ಒಳ್ಳೆಯದು. ಇದು ಸೇವಿಸೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು. ಕೆಲವೊಂದು ಸಾರಿ ನಮಗೆ ಪುದೀನ ಸೊಪ್ಪು ಬೇಗನೆ ಬೇಕು ಅಂದಾಗ ನಮಗೆ ಸಿಗಲ್ಲ. ಆ ಟೈಮಲ್ಲಿ ನಮ್ಮ ಮನೆಯಲ್ಲೇ ಈ ಥರ ಬೆಳೆಸ್ಕೊಂಡು ಇಟ್ಕೊಂಡ್ರೆ ಬೇಗ ನಾವು ತಗೊಂಡು ಬೇಗ ನಾವು ಅಡುಗೆನ ಪ್ರಿಪೇರ್ ಮಾಡಬಹುದು ಅಂತ ಹೇಳ್ತೀನಿ. ಈ ಪುದೀನ ಸೊಪ್ಪಿಂದ ಜ್ಯೂಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಸರಿ ಜ್ಯೂಸ್ ಮಾಡಿರೋದು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಈಗ ನೋಡ್ತಾ ಇರೋದು ಮೂಲಂಗಿ. ಈ ಮೂಲಂಗಿಯನ್ನು ನಾನು ಒಂದು ಸ್ವಲ್ಪ ದೊಡ್ಡ ಪಾಟಲ್ಲಿ, ಉದ್ದ ಆಗಿರೋ ಅಗಲ ಆಗಿರೋಂಥ ಪಾಟಲ್ಲಿ ಬೀಜಗಳನ್ನೆಲ್ಲ ಹಾಕಿದ್ದೆ. ಎಲ್ಲ ಬೀಜಗಳು ಕೂಡ ತುಂಬ ಚೆನ್ನಾಗಿ ಹುಟ್ಕೊಂಡು ಬಂದಿದೆ. ಅಂದರೆ ಇಷ್ಟೊಂದು ದಪ್ಪ ಇದ್ದರೆ ಗಡ್ಡೆ ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯೆ ಒಂದೊಂದೆಲ್ಲ ಕಿತ್ಬಿಟ್ಟು ಬೇರೆ ಪಾಟಲ್ಲಿ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಚ್ಚಬೇಕು ಇಷ್ಟರಲ್ಲೇ. ಈ ಮೂಲಂಗಿಯನ್ನು ಟೆರೆಸ್ ಗಾರ್ಡನಲ್ಲಿ ಪಾಟಲ್ಲಿ ಬೆಳೆಸೋರಿದ್ದರೆ ದೂರ ದೂರ ಹಾಕಿ ಚೆನ್ನಾಗೇನೋ ಹುಟ್ಕೊಂಡು ಬರುತ್ತೆ, ಆದರೆ ಗಡ್ಡೆ ಚೆನ್ನಾಗಿ ಬರಲ್ಲ.
ನೋಡಿ ಎಷ್ಟಾಗಿದೆ
ಹಾಗಾಗಿ ಬೀಜದ ಮಧ್ಯೆ ಸ್ವಲ್ಪ ಅಂತರ ಇದ್ದರೆ ಒಳ್ಳೆಯದು. ಇದು ನಾನು ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಇದು ಬಂದು ಇದು ಹುಳಿ ಸೊಪ್ಪು. ಇದು ನನಗೆ ಅದೇನು ಸೊಪ್ಪು ಗೊತ್ತಿಲ್ಲ, ಅಂದರೆ ಸಾಂಬಾರಿಗೆ ಹಾಕ್ತಾರೆ, ತುಂಬಾ ಒಳ್ಳೆಯದು ಅಂತಾರೆ ಇದು ಸೊಪ್ಪು.
ಗಣಕೆ ಸೊಪ್ಪು ಹುಳಿ ಥರ ಬರ್ತದೆ ಸೊಪ್ಪು, ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಹಾಗಾಗಿ ಈ ಪಾಲಕ್ ಸೊಪ್ಪು, ಅರಿವೆ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಎಲ್ಲ ಸೊಪ್ಪು ಸಾಂಬಾರು ಮಾಡಬೇಕಾದ್ರೆ ಈ ಸೊಪ್ಪನ್ನು ಸ್ವಲ್ಪ ಜೊತೆಗೆ ಹಾಕಿ ಮಾಡ್ತಾಯಿರ್ತೀನಿ.
ಇದು ಅಂತಂದರೆ ಇದು ಈ ಥರ ಮೆಣಸು ಥರ ಇರಲ್ಲ,
ಅಂದರೆ ಈ ಸೊಪ್ಪನ್ನು ಹಾಕಿದ್ರೆ ಹುಳಿ ಹಾಕೋವಷ್ಟಿರಲ್ಲ, ಈ ಸೊಪ್ಪೇ ತುಂಬ ಹುಳಿ ಇರುತ್ತೆ.
ಹುಳಿ ಇರುತ್ತೆ ಇದು ಸೊಪ್ಪು. ಅಂದರೆ
ಈ ಸೊಪ್ಪಿನ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸೊಪ್ಪನ್ನು ನಾನು ಬೀಜ ಏನು ತಂದು ಹಾಕಿರೋದಲ್ಲ, ಈ ಗೊಬ್ಬರದಲ್ಲಿ ಬಂದು ಬೆಳೆದಿರೋಂಥ ಸೊಪ್ಪು. ಹಾಗಾಗಿ ನನಗೆ ಈ ಸೊಪ್ಪಿನ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ.
ಇದು ಎಲ್ಲ ಕಡೆಯೂ ಬರುತ್ತೆ, ಇದಕ್ಕೇನು ಅದು ಇದು ಜಾಗ ಅಂತ ಏನಿಲ್ಲ, ಎಲ್ಲ ಕಡೆಯೂ ಬರುತ್ತೆ, ಚೆನ್ನಾಗಿರುತ್ತೆ.
ಈ ಸೊಪ್ಪು ಯಥೇಚ್ಛವಾಗಿ ಈ ಮನೆಯ ಹಿತ್ತಲಲ್ಲಿ, ಹೊಲದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿದ್ದೀನಿ, ಆದರೆ ಹೆಸರು ಗೊತ್ತಿಲ್ಲ ನನಗೆ. ನೋಡಿ, ಇಷ್ಟೆಲ್ಲ ಸೊಪ್ಪುಗಳನ್ನ ನಾವು ಮನೆಯಲ್ಲೇ ಬೆಳೆಸ್ಕೊಂಡು ನಾವು ಉಪಯೋಗಿಸೋದ್ರಿಂದ, ನಮ್ಮ ದಿನನಿತ್ಯದ ಊಟದಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿ ಕಾಪಾಡ್ಕೊಳ್ಬಹುದು.
ಗಿಡಗಳೆಲ್ಲ
ನಮಗೆ ಏನಾದರೂ ಬೇಕಂದ ತಕ್ಷಣ ನಮಗೆ ನಮ್ಮ ಕೈಗೆ ಸಿಗುವಂಥ ಸೊಪ್ಪುಗಳು ಇವೆಲ್ಲ.
ಇದು ಗಣಿಕೆ ಸೊಪ್ಪು ನೋಡಿ. ಗಣಿಕೆ ಸೊಪ್ಪನ್ನು ನಾವು ತುಂಬ ಯೂಸ್ ಆಗುತ್ತೆ ಇದು ನೋಡಿ.
ಈ ಸೊಪ್ಪುಗಳಿಗೆ ನಾವೇನು ಔಷಧಿ ಹೊಡೆಯೋಂಗಿಲ್ಲ, ಏನಿಲ್ಲ.
ಈ ಥರ ಇರುತ್ತೆ ಗಣಿಕೆ ಸೊಪ್ಪು ನೋಡಿ.
ಸ್ವಲ್ಪ ಗೊಬ್ಬರವನ್ನು ಹಾಕಿ ಬೀಜವನ್ನು ಮಣ್ಣಲ್ಲಿ ಹಾಕಿದ್ರೆ ಚೆನ್ನಾಗೇ ಹುಟ್ಕೊಂಡು ಬರ್ತಾ ಇರುತ್ತೆ.
ಇದೆಲ್ಲ ಸೊಪ್ಪನ್ನು ಗಣಿಕೆ ಸೊಪ್ಪನ್ನು ಇದು ಮತ್ತು ಅರವೆ ಸೊಪ್ಪು.
ಈ ತರಕಾರಿಗಳಲ್ಲೆಲ್ಲ ಚೆನ್ನಾಗಿ ಬೇಗನೆ ಈಸಿಯಾಗಿ ಬೆಳ್ಕೊಳ್ಳುವಂಥ ಈ ಸೊಪ್ಪನ್ನು ನಾವು ಯಾವಾಗಲೂ ಮನೆಯಲ್ಲಿ ಬೆಳ್ಕೊಳ್ಬಹುದು.
ಇದು ಗಣಿಕೆ ಸೊಪ್ಪಿಂದ ತುಂಬ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಇದರಲ್ಲಿ ಅರವೆ ಸೊಪ್ಪು ಕೂಡ ಇದೆ. ಇದು ಒಳ್ಳೆಯ ಸೊಪ್ಪು.
ಮತ್ತು ಮಕ್ಕಳಿಗೂ ಕೂಡ ತುಂಬ ಸೊಪ್ಪನ್ನು ಕೊಡಿ ಅಂತ ಹೇಳ್ತಾರೆ.
ಗಣಿಕೆ ಸೊಪ್ಪು, ಪಾಲಕ್ ಸೊಪ್ಪು ಇದೆ, ಅರವೆ ಸೊಪ್ಪು.
ಈ ಸೊಪ್ಪುಗಳನ್ನೆಲ್ಲ ನಾವು ಬೇಳೆಕಾಳುಗಳ ಜೊತೆ ಮಿಕ್ಸ್ ಮಾಡಿ ಪಲ್ಯ ಥರ ಮಾಡಿಬಿಟ್ಟು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಒಳ್ಳೆಯ ಶಕ್ತಿ ಬರುತ್ತೆ. ಮತ್ತು ಈ ವಯಸ್ಸಾದವ್ರಿಗೂ ಕೂಡ ಬೇಗ ಜೀರ್ಣ ಆಗ್ತಾ.
ಇದು ನೋಡಿ, ಇದು ಇದು ಎಲ್ಲ ಹೂವು ಆಗ್ತಾ ಇದೆ.
ಈ ಸೊಪ್ಪನ್ನು ನಾವು ಬೇಯಿಸ್ಬಿಟ್ಟು ಇದರ ಜೊತೆಗೆ ಬೇಳೆಯನ್ನು ಅಥವಾ ಕಾಳುಗಳನ್ನು ಬೇಯಿಸ್ಬಿಟ್ಟು ಮಾಡಿ ಕೊಡೋದ್ರಿಂದ ಅವರಿಗೂ ಕೂಡ ತುಂಬ ಒಳ್ಳೆಯದು.
ಹೂವು ಆಗ್ತಾ ಇದೆ ಇವಾಗೆಲ್ಲ.
ಒಟ್ಟಾರೆಯಾಗಿ ಎಲ್ಲರಿಗೂ ತುಂಬಾ ಒಳ್ಳೆಯದು.
ಇದು ಪಾಲಕ್ ಹೂವಿಂದ ಇದು ಸೊಪ್ಪು ನೋಡಿ, ಪಾಲಕ್ ಸೊಪ್ಪು ಎಲ್ಲ ಹೂವು ಆಗ್ತಾ ಇದೆ ಇವಾಗೆಲ್ಲ.
ಈಗ ನೋಡ್ತಾ ಇರೋದು ಚಕೋತ ಸೊಪ್ಪು. ನೋಡಿ, ಈ ಸೊಪ್ಪಲ್ಲೆಲ್ಲ ಈಗ ಬೀಜ ಹುಟ್ಕೊಂಡು ಬರ್ತಾ ಇದೆ. ಈ ಎಲ್ಲ ಸೊಪ್ಪುಗಳು ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ ನಮಗೆ ಬೇಗನೆ ಹಸಿವನ್ನು ಕೊಡುತ್ತವೆ ಮತ್ತು ಆರೋಗ್ಯವನ್ನು ಕೂಡ ಚೆನ್ನಾಗಿ ಕಾಪಾಡುತ್ತೆ ಅಂತ ಹೇಳಬಹುದು.
ಇದು ಅವರೆ ಸೊಪ್ಪು ಎಲ್ಲ ಇದೆ.
ಮತ್ತು ಟೈಮ್ ಇದ್ದವರೆಲ್ಲ ಈ ಥರ ಸೊಪ್ಪನ್ನು ಮನೆಯಲ್ಲೇ ಬೆಳೆಸಿ ಇಡೀ ನಮ್ಮ ಫ್ಯಾಮಿಲಿಯ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಪಾಟಲ್ಲಿ ಉಟ್ಕೊಂಡಿರೋದು ಇದು ಸೊಪ್ಪು.
ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ.